ಸರ್ ನಮಸ್ತೆ. ಈ ಡಾಂಬರ್ ರಸ್ತೆಗೆ ಈ ಡಾಂಬರ್ ರಸ್ತೆಗೆ ಹೊಂದಾಣಿಕೆ ಆದಾಗೆ ನೋಡಿ, ಪಕ್ಕದಲ್ಲೆಲ್ಲ ಹತ್ತು ಹತ್ತು ಕುಂಟೆ ಐದೈದು ಕುಂಟೆ ಜಾಗ ತಗೊಂಡು ಮನೆ ಮಾಡ್ಕೊಂಡಿದ್ದಾರೆ. ಪಕ್ಕದಲ್ಲಿ ದೊಡ್ಡ ವಿಲೇಜು ಹಾರೋಹಳ್ಳಿ ಕನ ಕಗ್ಲಿಪುರದಿಂದ ಜಾಗಕ್ಕೆ ಹನ್ನೆರಡು ಕಿಲೋಮೀಟ್ರು. ನೋಡಿ, ಇದು ಫಾರ್ಮ್ ಹೌಸು, ಇದು ಫಾರ್ಮ್ ಹೌಸು. ಈ ರೋಡ್ಗೆ ಅಡ್ಜಸ್ಟ್ ಆದಂಗೆ ಹೊಂದಾಣಿಕೆ ಆದಂಗೆ ಎಂಟು ಗುಂಟೆ ಜಾಗ ಇದೆ. ಎಂಟು ಗುಂಟೆ ಲ್ಯಾಂಡು ಜಾಗ ಈಸ್ಟ್ ಫೇಸ್ಗಿದೆ, ವೆಸ್ಟ್ ಫೇಸ್ಗೆ ಡಾಂಬರ್ ರಸ್ತೆ ಬರ್ತದೆ. ಜಾಗ ತುಂಬ ಚೆನ್ನಾಗಿದೆ. ನಿಮಗೆ ರೋಡ್ ವಿತ್ತು ಒಂದು ಎಪ್ಪತ್ತೈದು ಅಡಿ ಬರ್ತದೆ. ಎಂಟು ಗುಂಟೆ ನಿಯರೆಸ್ಟ್ ಬೆಂಗಳೂರು ಬನಶಂಕರಿಯಿಂದ ಮೂವತ್ತೈದು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಕಗ್ಲಿಪುರದಿಂದ ಹನ್ನೆರಡು ಕಿಲೋಮೀಟ್ರ್ ಜಾಗಕ್ಕೆ. ಬೆಂಗಳೂರು ಟು ಕನಕಪುರ ಮೇನ್ ರೋಡಿಂದ ಒಳಕ್ಕೆ ಐದು ಕಿಲೋಮೀಟ್ರ್ ಜಾಗಕ್ಕೆ. ಜಾಗ ತುಂಬ ಚೆನ್ನಾಗಿದೆ. ಚಿಕ್ಕದಾಗೆ ಫಾರ್ಮ್ ಹೌಸ್ ಮಾಡ್ಕೋಕೆ ಒಳ್ಳೆ ಲ್ಯಾಂಡ್. ಪಕ್ಕದಲ್ಲಿ ಒಂದು ದೊಡ್ಡದು ಫಾರ್ಮ್ ಹೌಸ್ ಐತೆ ನೋಡಿ, ಅದೇ ಇದ್ರ ಕಾಂಪೌಂಡ್ ಕಾಣ್ತಾ ಇರೋದು ಫಾರ್ಮ್ ಹೌಸು. ಇದು ಬಸ್ ರೂಟು, ಬಸ್ ರೂಟ್ ಇದು. ಈ ರೋಡ್ಗೆ ಅಡ್ಜಸ್ಟ್ ಆಗಿರೋಂಗೆ ಎಂಟು ಗುಂಟೆ ಜಾಗ. ಕ್ಲಿಯರ್ ಡಾಕ್ಯುಮೆಂಟ್ಸು, ಡೈರೆಕ್ಟ್ ರಿಜಿಸ್ಟ್ರಿಗಿದೆ. ಒಂದೇ ಪ್ಲಾಟ್ ಆಗೈತೆ, ಬಾಕ್ಸ್ ಟೈಪ್ ಇದೆ, ಹದ್ಬಸ್ತು ಪೋಡಿ ಎಲ್ಲ ಇದೆ, ಡೈರೆಕ್ಟ್ ರಿಜಿಸ್ಟ್ರಿಗಿದೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ C. K property ಸಂಪರ್ಕಿಸಿ. ನಮಸ್ತೆ.